ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಕ್ರಾಂತಿಯೋಗಿ ಅನುಭವ ಮಂಟಪದ ಮೂಲಕ ಸರ್ವಸಾಮಾನ್ಯತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ ಲಿಂಗ ಆಯತ ಧರ್ಮ, ಇಡೀ ಬ್ರಹ್ಮಾಂಡವೇ ಒಂದು ಲಿಂಗ. ಇಂತಹ ಒಂದು ಬಯಲು ತತ್ವ ನಿರಾಕಾರ ದೇವನಿಂದ ನಾವೆಲ್ಲರೂ ಹುಟ್ಟಿ ಬಂದಿದ್ದೀವಿ. ನಮ್ಮೆಲ್ಲರಿಗೂ ಮಳೆ, ಬೆಳೆ, ಗಾಳಿ, ಬೆಳಕು ಎಲ್ಲವನ್ನು ಕೊಡ್ತಕ್ಕಂತಹ ಜಗದೀಶ ಪ್ರತಿಯೊಬ್ಬ ಮಾನವನ ಅಂತರಂಗದಲ್ಲಿ ಇದ್ದಾನೆ. ಈ ತತ್ವ ಕೊಡುವ ಸಲುವಾಗಿ ನಮ್ಮೆಲ್ಲರಿಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ ಬಸವಣ್ಣನವರು ವಚನಗಳ ಮೂಲಕ. ಇದು ಇಷ್ಟಲಿಂಗ, ಬ್ರಹ್ಮಾಂಡದ ಕುರುಹು. ಆದ್ದರಿಂದ 97% ಒಳಪಂಗಡದರೆಲ್ಲರೂ 12ನೇ ಶತಮಾನದಲ್ಲಿ ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿಕೊಂಡು ಪರಮಪತಿವ್ರತೆಗೆ ಗಂಡನೊಬ್ಬ ಎಂದು ಈ ಸತ್ಯವನ್ನು ಅರಿತುಕೊಂಡು ಬದುಕುವುದರ ಮೂಲಕ ನಮ್ಮ ಶರೀರವೇ ಜಗಲಿ. ಜ ಅಂದರೆ ಜಗತ್ತು, ಲಿ ಅಂದರೆ ಲಿಂಗ, ಜಗಲಿ. ಸರ್ವರ ಗಂಡ ನಮ್ಮೊಳಗೆ ಇದ್ದಾನೆ. ಜಗಲಿ, ಜಗತ್ತಿನ ಗಂಡ ಲಿಂಗ, ಸೃಷ್ಟಿಕರ್ತ ಜಗದೀಶ ನಿರಾಕಾರ ದೇವ. ಆದ್ದರಿಂದ ಈಗ ಮುಂದಿನ ದಿನಗಳಲ್ಲಿ ಬಸವಾದಿ ಶರಣರ ವಚನಗಳನ್ನು ಓದುವುದರ ಮೂಲಕ ನಾವು ಸತ್ಯವನ್ನು ಅರಿತುಕೊಂಡು ಸರಳ ಜೀವನ ಮಾಡದೆ ಹೋದರೆ ಈ ಮನುವಾದಿಗಳ, ಈ ಕುತಂತ್ರವಾದಿಗಳ ಒಂದು ಷಡ್ಯಂತ್ರಕ್ಕೆ ಬಲಿಯಾಗಿ ನಾವು ಗಳಿಸಿರ್ತಕ್ಕಂಥ, ಕಷ್ಟಪಟ್ಟು ದುಡಿದಿರ್ತಕ್ಕಂಥ ದುಡ್ಡು ಎಲ್ಲ ಇವರೆಲ್ಲರೂ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹಲವು ದೈವಗಳನ್ನು ತೋರಿಸಿ ನಮ್ಮೆಲ್ಲರನ್ನ ಮಾನಸಿಕ ರೋಗಿಗಳನ್ನಾಗಿ ಮಾಡುತ್ತಾವೆ. ಇಂಥವರಿಂದ ದೂರ ಇರಬೇಕಾದರೆ ನಮಗೆ ಬಸವ ಮಂಟಪಗಳು, ಅನುಭವ ಮಂಟಪಗಳೇ ನಿಜವಾಗಿರ್ತಕ್ಕಂಥ ನಮ್ಮ ಪ್ರಾರ್ಥನಾ ಕೇಂದ್ರಗಳು. ಆದ್ದರಿಂದ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಪ್ರಾರ್ಥನಾ ಕೇಂದ್ರಗಳು, Anubhava mantapa ಈಗೇನಾದರೂ ಹೆಸರು ಇಟ್ಕೊಂಡು ಮಾಡಿದರೆ ನಿಜವಾಗಿರ್ತಕ್ಕಂಥ ಆತ್ಮಬಲವನ್ನು ಸಿಗುತ್ತದೆ. ಈಗ ಒಂದು ಬಸವಣ್ಣನವರ ವಚನ.
ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ ಎನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಇಂತಹ ಒಂದು ಅನಾಚಾರಿಗಳನ್ನು ಮುಖ ಯಾರು ಅಂತರಂಗದ ದೇವನನ್ನು ಅರಿತುಕೊಂಡು ಆತ್ಮಸಾಕ್ಷಿಯಿಂದ ಬದುಕುವುದಿಲ್ಲವೋ ಅಂಥವರಿಂದ ದೇಶಕ್ಕೆ ಗಂಡಾಂತರ, ಭ್ರಷ್ಟಾಚಾರ ಹೆಚ್ಚಾಗುತ್ತದೆ, ಜಾತಿ ಭೇದಗಳು ಹೆಚ್ಚಾಗುತ್ತವೆ, ಹಲವು ದೈವಗಳ ಮೂಢ ರೂಢಿ ಹೆಚ್ಚಾಗುತ್ತವೆ. ಅಂಥದನ್ನು ತೆಗೆದುಹಾಕುವ ಸಲುವಾಗಿ ಬಸವಣ್ಣನವರು Anubhava mantapa ದ ಮೂಲಕ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ್ರಲ್ಲ, ಆ ಕಾರಣಕ್ಕಾಗಿ ಯಾರು ಹಣೆಯ ಮೇಲೆ ವಿಭೂತಿ ಧರಿಸುವುದಿಲ್ಲ, ಪ್ರತಿನಿತ್ಯ ಲಿಂಗ ಧ್ಯಾನ ಮಾಡುವುದಿಲ್ಲ, ಕೊರಳಲ್ಲಿ ರುದ್ರಾಕ್ಷಿ ನಮ್ಮ ಅಂತರಂಗದ ದೇವನನ್ನು ಜಪ ಮಾಡುವ ಸಲುವಾಗಿ ಧರಿಸುವುದಿಲ್ಲ, ಜಂಗಮವೇ ಲಿಂಗವೆಂದರೆ ಸಮಾಜವೇ ನನ್ನ ದೇವರು ಅಂಥೇಳಿ ಯಾರು ನಂಬುವುದಿಲ್ಲ, ಸದ್ಭಕ್ತರ ಸಂಘದಲ್ಲಿ ಇರದವರ, ದಿನನಿತ್ಯ ಶರಣರ ಸಂಘ ಅನುಭವ ಮಂಟಪದಲ್ಲಿ ಯಾರು ಭಾಗಿಯಾಗುವುದಿಲ್ವಾ ಅಂದರೆ ಅಂಥವರ ಮುಖವನ್ನು ನನಗೆ ತೋರದಿರಯ್ಯ ಎಂದು ಹೇಳ್ತಾರೆ. ಯಾಕೆಂದರೆ ಅಂಥವ್ರ ಮುಖ ನೋಡಿದಾಗ ನಮ್ಮ ಒಂದು ಒಂದು ಒಳ್ಳೆಯ ಗುಣಗಳನ್ನು ನಾವು ಸಂಪಾದನೆ ಮಾಡಿದ ನಂತರ ಅವೆಲ್ಲವೂ ಕೂಡ ಅಂಥವ್ರ ಜೊತೆ ಕೂಡಿದಾಗ ಮತ್ತೆ ಹಾಳಾಗಿ ಹೋಗುವ ಅವಕಾಶ ಇರುವುದರಿಂದ ನನಗೊಮ್ಮೆಯೂ ತೋರದಿರ. ಇನ್ನೊಂದು ಬಸವಣ್ಣನವರ ವಚನ ದೇವರು ಯಾರಿಗೆ ಹೇಳಿದ್ದಾರೆ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲಾದರದ್ದು ನೀರಲ್ಲಾದರದ್ದು ನಿಮ್ಮ ಧರ್ಮ. ಈ ವಚನವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಭಾರತ ದೇಶದಂತ ಮಾತಾ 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 ಅಂತೇಳಿ ಎಲ್ಲ ಕಡೆ ಸ್ಪೀಕರ್ಗಳನ್ನು ಹಚ್ಚಿ ತನ್ನ ಮನೆಯಲ್ಲಿರ್ತಕ್ಕಂಥ 9 ತಿಂಗಳ ಹೊತ್ತು ಹೆತ್ತು ಎಲ್ಲವನ್ನು ಕಾಪಾಡಿ ಬೆಳೆಸಿರ್ತಕ್ಕಂಥ ತಾಯಿಯನ್ನು ಮರೆಸುವ ಈ ಭಾರತ ದೇಶದ ಮನುವಾದಿಗಳು ಭಾಳಷ್ಟು ಅಜ್ಞಾನದ ಕಲ್ಪನೆ, ಸುಳ್ಳು ಗೊಳ್ಳು ಹೊಳ್ಳು ಪಳ್ಳು ಹಲವು ದೈವಗಳ ಏನು ಕಲ್ಪನೆ ಬಿತ್ತುತ್ತಿದ್ದಾರಲ್ಲ, ಇವರಿಂದ ನಿಜಕ್ಕೂ ಇವತ್ತ ಕುಟುಂಬಗಳಲ್ಲಿ ಎಲ್ಲರೂ ಪ್ರೀತಿಯಿಂದ ಬದುಕ್ತಾ ಇಲ್ಲ. ಕಾರಣ, ತಂದೆ ತಾಯಿ ನಿಜವಾಗಿರ್ತಕ್ಕಂಥ ನಮ್ಮೆಲ್ಲರನ್ನ ಸಲುವಿದ ತಂದೆ ತಾಯಿನ ಬಿಡಿಸುತ್ತಿದ್ದಾರೆ ಇವರು. ಹೊರಗಡೆ ಶಕ್ತಿ ಮಾತಾ, ಆ ಮಾತಾ, ಈ ಮಾತಾ ಅಂಥೇಳಿ ವರ್ಷದಲ್ಲಿ 12 ತಿಂಗಳಲ್ಲಿ 24 ಒಂದು ತಿಂಗಳಲ್ಲಿ ಎರಡೆರಡು ಹೀಗೆ ಹಗಲು ರಾತ್ರಿ ಅಲ್ಲಲ್ಲೋ ಏನೆಲ್ಲ ಮಾಡಿ ಮಾಡಿ ಧ್ಯಾನ ಭಟ್ಕಾವ್, ಮನಸ್ಸನ್ನು ಬೇರೆ ಮೂಢ ನಂಬಿಕೆಗಳ ದಿಕ್ಕಿಗೆ ಕೊಂಡೊಯ್ತಾ ಇದ್ದಾರೆ. ಇವಾಗ ಬಸವ ಕಲ್ಯಾಣದಲ್ಲಿ ಕೂಡ ಬಸವಾದಿ ಶರಣರ ತತ್ವ ಹೇಗೆ ಹೇಗೆ ಹೆಚ್ಚೆಚ್ಚು ಪ್ರಚಾರವಾಗ್ತಾ ಇದೆಯಲ್ಲ, ಅಷ್ಟಷ್ಟು ಇದು ಪ್ರಚಾರವಾಗಿದ್ದರೆ ಇವರ ಯಾರದ್ದು ಕೂಡ ಉಳಿಗಾಲವಿಲ್ಲ. ಇವರು ಯಾರೂ ಒಂದು ನಯ ಪೈಸೆ ಕೊಡೋದಿಲ್ಲ. ಇವರಿಗೂ ದುಡಿಯಲು ಕೂಡ ಕೆಲಸ ಸಹಿತ ಮಾಡಿ ಬದುಕಬೇಕಾಗಿ ಆಗುತ್ತದೆ.
ಆದ್ದರಿಂದ ಈ ಮೈಗಳತನದಿಂದ ಇವೆಲ್ಲರೂ ಸ್ವಾರ್ಥಿಗಳನ್ನಾಗಿ ಬೇಕಾದಷ್ಟು ದುಡ್ಡನ್ನು ಪಡೆದುಕೊಂಡು ಆಡಂಬರದ ವಿಚಾರಗಳನ್ನು ಜನರ ತಲೆಯಲ್ಲಿ ಹಾಕಿ ಅವರನ್ನು ದಿಕ್ಕು ತಪ್ಪಿಸುವ ಕಾರ್ಯ ನಡೀತಾ ಇದೆ ಅಂತಕ್ಕಂಥದ್ದನ್ನು ಕಂಡು ಬರ್ತಾ ಇದೆ. ಆದ್ದರಿಂದ ಬಸವಣ್ಣನವರು ಹೇಳಿದರು, ತಂದೆ ನೀನು ತಾಯಿ ನೀನು ಅಂದರೆ ನಮ್ಮ ಪ್ರತಿಯೊಬ್ಬನ ಒಳಗೆ ಇರ್ತಕ್ಕಂಥ ಜಗದೀಶನೇ ನಮಗೆ ಈ ಪಂಚ ಇಂದ್ರಿಯಗಳ ಮುಖಾಂತರ ಜಗತ್ತವನ್ನು ತೋರುತ್ತಿದ್ದಾನೆ. ಈ ದೇಹವೆಂಬ ಒಂದು ಭಾರ ಹೊತ್ತುಕೊಂಡು ತಿರುಗ್ತಕ್ಕಂಥ ದೇವರು ಯಾವ ಗುಡಿಗುಂಡಾರ ದೇವರು ನಮ್ಮನ್ನು ದಾರಿದೀಪವಾಗುವುದಿಲ್ಲ. ನಮ್ಮ ಒಳಗಡೆ ಇರ್ತಕ್ಕಂಥ ಸೃಷ್ಟಿಕರ್ತನ ಒಂದು ನಿರಾಕಾರ ಜ್ಞಾನ ಶಕ್ತಿನೇ ನಮ್ಮೆಲ್ಲರನ್ನ ಒಂದು ಕಾಪಾಡುತ್ತಿದ್ದಾನೆ. ನಮ್ಮೆಲ್ಲರಿಗೆ ಅನ್ನ, ನೀರು, ಗಾಳಿ, ಬೆಳಕನ್ನು ಕೊಟ್ಟು ಸಲುತ್ತಾ ಇದ್ದಾನೆ. ಇಂತಹ ದೇವರ ಕಲ್ಪನೆಯ ವಿರುದ್ಧ ಬಸವ ಭೂಮಿಯಲ್ಲಿ ಏನೆಲ್ಲ ನಡೀತಲ್ಲ ಇಷ್ಟು ದಿವಸ, ಇದೆಲ್ಲವೂ ಕೂಡ ಕೊನೆಯವರೆಗೂ ಹೋಗೋದಿಲ್ಲ. ಈ ಸೂರ್ಯ ಚಂದ್ರ ಇರುವವರೆಗೆ ಬಸವಣ್ಣನವರ ಕಟ್ಟಿದಿರ್ತಕ್ಕಂಥ Anubhava mantapದ ಲಿಂಗಾಯತ ಧರ್ಮ ಸೂರ್ಯ ಚಂದ್ರ ಇರುವವರೆಗೆ ಇರುತ್ತದೆ. ನೀವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿರಿ, ವಚನಗಳನ್ನು ಓದಿರಿ ಎಂದು ನಾನು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ನಿಮ್ಮ ತಂದೆ ತಾಯಿ ಮನೆಯಲ್ಲಿರ್ತಕ್ಕಂಥ ಅವರನ್ನು ದೇವರನ್ನು ಕಾಣಿರಿ ಅಂಥೇಳಿ ಈ ಭಾವನೆ ಇಟ್ಕೊಂಡು ಹೇಳ್ತಾ ಇದ್ದೀನಿ ಈ ವಚನ. ಆ ಕಾರಣಕ್ಕಾಗಿ 150 ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರಿಗೆ ಈ ವಚನದ ವಿಡಿಯೋ ತಲುಪಲಿ. ನಮ್ಮ ಭಾರತ ದೇಶ ನಿಜವಾಗಿರ್ತಕ್ಕಂಥ ದೇವರ ಕಲ್ಪನೆಯನ್ನು ಅರಿತುಕೊಂಡು ಸ್ವತಂತ್ರ ವಿಚಾರದಿಂದ ಬದುಕಲು ಕೊಟ್ಟಿರ್ತಕ್ಕಂಥ ಶರಣರ ವಚನಗಳು ನಮ್ಮ ದೇಹವೇ ದೇವಸ್ಥಾನವಾಗಿರುತ್ತದೆ. ಕೊನೆಯದಾಗಿ ತಮ್ಮೆಲ್ಲರಿಗೂ ಬಸವನಾಡು Anubhava mantapa Basava Kalyanದಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳನ್ನು ಹೇಳುತ್ತಾ, ಇದೇ 5ನೇ ತಾರೀಕು ಅಕ್ಟೋಬರ್ರಂದು ಬೆಂಗಳೂರಿನಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ತಾವೆಲ್ಲರೂ ಬನ್ನಿರಿ ಎಂದು ವಿನಂತಿಸಿಕೊಳ್ತಾ ಮತ್ತೊಮ್ಮೆ ಸರ್ವರಿಗೂ ಶರಣು.